ನಮಸ್ಕಾರ ಸ್ನೇಹಿತರೆ, ಒಮ್ಮೆ ಯೋಚಿಸಿ ನೋಡಿ. ಮನೆಯಲ್ಲಿ ದೀಪ ಹಚ್ಚಿದಾಗ ಕೆಲ ದಿನಗಳು ಮನಸ್ಸಿಗೆ ಒಂದು ಶಾಂತಿ, ನೆಮ್ಮದಿ, ಕೆಲಸಗಳಲ್ಲಿ ಎಲ್ಲ ಸರಿ ಆಗುವುದು. ಮತ್ತೊಂದು ದಿನ ದೀಪ ಹಚ್ಚಿದರೂ ಮನಸ್ಸು ಬೇಸರ, ಜಗಳ, ಗಲಾಟೆ, ಹಣ ಕೈಯಲ್ಲಿ ಉಳಿಯದೇ ಹೋಗುವುದು ಏಕೆ? ಶಾಸ್ತ್ರ ಹೇಳುವುದೇನೆಂದರೆ ದೀಪ ಹಚ್ಚುವುದು ಮಾತ್ರ ಸಾಕಾಗುವುದಿಲ್ಲ. ದೀಪದಲ್ಲಿ ಯಾವ ಎಣ್ಣೆ, ಯಾವ ದಿಕ್ಕು, ಯಾವ ದ್ರವ್ಯ ಬಳಸುತ್ತೇವೆ ಎಂಬುದರಿಂದ ಮನೆಯ ಶಕ್ತಿ ಬದಲಾಗುತ್ತದೆ. ಅದೇ ಕಾರಣಕ್ಕೆ ನಮ್ಮ ಪೂರ್ವಜರು ದೀಪದ ಎಣ್ಣೆಗೆ ಕರ್ಪೂರ ಹಾಕಿ ದೀಪ ಹಚ್ಚುವುದನ್ನು ಅತ್ಯಂತ ಪವಿತ್ರ ಕ್ರಿಯೆ ಎಂದು ಹೇಳುತ್ತಿದ್ದರು. ಇದು ಸಾಮಾನ್ಯ ದೀಪವಲ್ಲ. ಮನೆಯೊಳಗಿನ ಅದೃಶ್ಯ ನಕಾರಾತ್ಮಕ ಶಕ್ತಿಗಳನ್ನು ಕರಗಿಸುವ, ಲಕ್ಷ್ಮೀ ತತ್ವವನ್ನು ಆಕರ್ಷಿಸುವ ಮತ್ತು ದಿವ್ಯ ಪ್ರಾಣ ಶಕ್ತಿಯನ್ನು ಮನೆಗೆ ಆಹ್ವಾನಿಸುವ ಶಕ್ತಿಯುತ ವಿಧಾನ. ಇಂದು ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ಳಲಿರುವುದು ಏಕೆ ಕರ್ಪೂರದ ದೀಪ ದುಷ್ಟದೃಷ್ಟಿ ಮತ್ತು ಮಾಟಮಂತ್ರವನ್ನೇ ಕರಗಿಸುತ್ತದೆ, ಲಕ್ಷ್ಮೀ ತತ್ವ ಏಕೆ ಈ ದೀಪಕ್ಕೆ ಅತ್ಯಂತ ಬೇಗ ಸೆಳೆಯಲ್ಪಡುತ್ತದೆ, ವೈಜ್ಞಾನಿಕವಾಗಿ ಕರ್ಪೂರದ ವಾಸನೆ ಮನಸ್ಸಿನ ಮೇಲೆ ಹೇಗೆ ಪವಾಡ ಮಾಡುತ್ತದೆ ಮತ್ತು ದೀಪಕ್ಕೆ ಕರ್ಪೂರ ಹಾಕುವ ಸರಿಯಾದ ವಿಧಾನ, ಸಮಯ ಮತ್ತು ತಪ್ಪುಗಳು, ಏಕೆಂದರೆ ತಪ್ಪಾಗಿ ಮಾಡಿದರೆ ಫಲ ಉಲ್ಟ ಆಗಬಹುದು. ವಿಡಿಯೋ ಕೊನೆವರೆಗೂ ನೋಡಿ. ಕೊನೆಯಲ್ಲಿ ನಿಮಗೆ ಒಂದು ಪವಿತ್ರ ಕರ್ಪೂರ ದೀಪ ಸಂಕಲ್ಪ ಮಂತ್ರ ಕೊಡುತ್ತೇನೆ. ದೀಪ ಹಚ್ಚುವ ಮುಂಚೆ ಒಂದು ಸಾಲು ಹೇಳಿದರೆ ಬರೀ ಮೂರು ದಿನಗಳಲ್ಲಿ ಮನೆಯ ವಾತಾವರಣ ಬದಲಾಗುವ ಅನುಭವ ನಿಮಗೇ ಬರುತ್ತದೆ. ದೀಪಕ್ಕೆ ಕರ್ಪೂರ ಹಾಕುವುದರ ಪವಿತ್ರ ಅರ್ಥ. ಕರ್ಪೂರವು ಸ್ವತಃ ಪವಿತ್ರ, ಶುಭ ಮತ್ತು ಶುದ್ಧತ್ವದ ಸಂಕೇತ. ದೀಪಕ್ಕೆ ಕರ್ಪೂರ ಸೇರಿಸಿದಾಗ ಅದರ ಜ್ವಾಲೆ ಅಗ್ನಿ, ಸುಗಂಧ ಮತ್ತು ವಾಯುಶುದ್ಧಿಯ ಶಕ್ತಿಯ ಸಂಯೋಗವಾಗುತ್ತದೆ. ಶಾಸ್ತ್ರಗಳಲ್ಲಿ ಕರ್ಪೂರವನ್ನು ದೇವರ ದಿವ್ಯ ಶಕ್ತಿಯನ್ನು ಆಕರ್ಷಿಸುವ ದ್ರವ್ಯ ಎಂದು ಹೇಳಲಾಗಿದೆ. ಕರ್ಪೂರದ ಜ್ವಾಲೆ ಬೆಂಕಿಯಲ್ಲಿ ಕರಗಿ ಶೂನ್ಯವಾಗುತ್ತದೆ. ಇದರಿಂದ ಅಹಂಕಾರ, ಅಶುದ್ಧಿ ಮತ್ತು ನಕಾರಾತ್ಮಕ ಶಕ್ತಿ ಕರಗುತ್ತದೆ ಎನ್ನುವ ಆಧ್ಯಾತ್ಮಿಕ ಅರ್ಥವಿದೆ. ದೃಷ್ಟಿ, ಮಾಟಮಂತ್ರ ಮತ್ತು ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ ಬಹಳ ಜನರಿಗೆ ಮನೆಯಲ್ಲೇ ಅನುಭವವಾಗುತ್ತದೆ. ಮನೆಗೆ ಬಾರದ ಶಾಂತಿ, ಅಜಾಗರೂಕ ಜಗಳಗಳು, ಹಣ ಕೈಯಲ್ಲಿ ಉಳಿಯದೇ ಹೋಗುವುದು, ಇವುಗಳಲ್ಲಿ ಬಹುಪಾಲು ಊರ್ಜಾ ವ್ಯತ್ಯಯದಿಂದ ಬರುತ್ತವೆ.
ಕರ್ಪೂರದ ಜ್ವಾಲೆ ದುಷ್ಟದೃಷ್ಟಿ ನಾಶ ಮಾಡುತ್ತದೆ. ಮನೆಯನ್ನು ನಕಾರಾತ್ಮಕ ಶಕ್ತಿಯಿಂದ ಶುದ್ಧಗೊಳಿಸುತ್ತದೆ. ಮಾಟ ಮಂತ್ರ, ಬ್ಲಾಕ್ ಎನರ್ಜಿ, ಬದ್ಧ ಶಕ್ತಿಗಳನ್ನು ದೂರ ಮಾಡುತ್ತದೆ. ಹಾಗೆ ದೀಪದ ಬೆಳಕಿನಲ್ಲಿ ಕರ್ಪೂರದ ಪರಿಮಳ ಹರಿದಾಗ ಮನೆಯ ಅಂತರಿಕ್ಷವೇ ಶುದ್ಧಗೊಳ್ಳುತ್ತದೆ. ದೇವತೆಗಳ ಅನುಗ್ರಹಕ್ಕೆ ಸೂಕ್ತವಾದ ವಾತಾವರಣ ನಿರ್ಮಾಣವಾಗುತ್ತದೆ. ಮಾನಸಿಕ ಶಾಂತಿ ಮತ್ತು ಒತ್ತಡ ನಿವಾರಣೆ. ಕರ್ಪೂರದ ಸುವಾಸನೆ ಮಾನಸಿಕವಾಗಿ ಶೀಘ್ರ ಶಾಂತಿಯನ್ನು ನೀಡುತ್ತದೆ. ಇದರಿಂದ ಆತಂಕ, ಟೆನ್ಷನ್, ನೆಗೆಟಿವ್ ಥಾಟ್ಸ್ ಕಡಿಮೆಯಾಗುತ್ತವೆ. ಮನಸ್ಸಿಗೆ ಪ್ರಾಣಶಕ್ತಿ ಮತ್ತು ಫ್ರೆಶ್ ಫೀಲಿಂಗ್ ಬರುತ್ತದೆ. ಜಪ, ಧ್ಯಾನ ಮತ್ತು ಪೂಜೆಯ ಏಕಾಗ್ರತೆ ಹೆಚ್ಚುತ್ತದೆ. ವೈಜ್ಞಾನಿಕವಾಗಿ ಕರ್ಪೂರದ ಸುಗಂಧ ಭರಿತ ವಾಸನೆ ಮೆದುಳಿನ ನರಗಳನ್ನು ಚುರುಕುಗೊಳಿಸಲು ಸಹಾಯಕ. ವಾಯು ಶುದ್ಧೀಕರಣ ಮತ್ತು ಆರೋಗ್ಯ ಪ್ರಯೋಜನಗಳು. ಕರ್ಪೂರದ ಹೊಗೆಗೆ ಆಂಟಿಬ್ಯಾಕ್ಟೀರಿಯಲ್ ಮತ್ತು ಆಂಟಿವೈರಲ್ ಗುಣಗಳಿವೆ. ದೀಪದ ಜೊತೆ ಕರ್ಪೂರ ಹೊತ್ತಿಸಿದಾಗ ಮನೆಗಿನ ವಾತಾವರಣದಿಂದ ಬ್ಯಾಕ್ಟೀರಿಯಾ, ವೈರಸ್, ಗಣಕೀಟಗಳು ದೂರವಾಗುತ್ತವೆ. ಶುಭಶಕ್ತಿ ಹೆಚ್ಚುತ್ತದೆ. ಚರ್ಮ ರೋಗಗಳು, ಶೀತ, ದುರ್ವಾಸನೆ ನಿವಾರಣೆ. ಹಳೆಯ ಕಾಲದಲ್ಲಿ ಮನೆಗಳಲ್ಲಿ ಕರ್ಪೂರದ ದೀಪವೇ ನೈಸರ್ಗಿಕ ಗಾಳಿ ಶುದ್ಧೀಕರಣ ಮತ್ತು ಸೋಂಕು ನಿವಾರಕ ಆಗಿತ್ತು. ಹಣದ ಹರಿವು ಮತ್ತು ಭಾಗ್ಯವೃದ್ಧಿ. ವಾಸ್ತು ಮತ್ತು ಜ್ಯೋತಿಷ್ಯದ ಪ್ರಕಾರ ಕರ್ಪೂರದ ದೀಪ ಲಕ್ಷ್ಮೀ ತತ್ವವನ್ನು ಆಕರ್ಷಿಸುತ್ತದೆ. ಇದು ದಾರಿದ್ರ್ಯ ತತ್ವವನ್ನು ಕರಗಿಸುತ್ತದೆ. ಮನೆಯ ಹಣದ ಒತ್ತಡ ಕಡಿಮೆಯಾಗಲು ಸಹಾಯ ಮಾಡುತ್ತದೆ. ವ್ಯಾಪಾರ ಮತ್ತು ವೃತ್ತಿ ಬೆಳವಣಿಗೆಗೆ ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ. ಕರ್ಪೂರದ ದೀಪ ಹಣದ ಲಕ್ಷ್ಮೀ ಮಾರ್ಗದಲ್ಲಿರುವ ಅಡೆತಡೆಗಳನ್ನು ಕರಗಿಸುತ್ತದೆ ಎಂದು ಹೇಳಲಾಗಿದೆ. ಯಾವ ಎಣ್ಣೆಗೆ ಕರ್ಪೂರ ಹಾಕಬೇಕು? ಎಣ್ಣೆ ಮತ್ತು ಕರ್ಪೂರ ಸಂಯೋಗದ ಫಲ ಬೇರೆಯೇ ಶಕ್ತಿಯುತ. ಕರ್ಪೂರ ಮತ್ತು ಎಣ್ಣೆ ಶಕ್ತಿ ಫಲ. ಎಳ್ಳೆಣ್ಣೆ ಮತ್ತು ಕರ್ಪೂರ ಶನಿಗ್ರಹ ಶಾಂತಿ, ನಕಾರಾತ್ಮಕ ಶಕ್ತಿ ನಿವಾರಣೆ. ದೀಪದ ಎಣ್ಣೆ ಪಂಚದೀಪ ಅಥವಾ ತುಪ್ಪ ಮತ್ತು ಕರ್ಪೂರ ಲಕ್ಷ್ಮೀ ಕೃಪೆ, ಹಣದ ಸ್ಥಿರತೆ. ತೆಂಗಿನೆಣ್ಣೆ ಮತ್ತು ಕರ್ಪೂರ ಬೇಗನೆ ಫಲ, ಹಠಾತ್ ಪ್ರಗತಿ. ಎಷ್ಟು ಕರ್ಪೂರ ಹಾಕಬೇಕು? ಒಂದು ದೀಪಕ್ಕೆ ಎರಡರಿಂದ ಮೂರು ಚಿಕ್ಕ ಕರ್ಪೂರದ ಪುಡಿ ಸಾಕು. ಪೂರ್ತಿ ಕರ್ಪೂರದ ತುಂಡು ಹಾಕಬೇಡಿ, ಜ್ವಾಲೆ ಹೆಚ್ಚು ಏರಿ ಅಪಾಯ. ತಪ್ಪಾಗಿ ಮಾಡಬಾರದು. ಪ್ಲಾಸ್ಟಿಕ್ ದೀಪದಲ್ಲಿ ಹಚ್ಚಬೇಡಿ. ಕರ್ಪೂರ ಎಣ್ಣೆಗೆ ನೇರವಾಗಿ ಹಾಕಿ ಹೆಚ್ಚು ಬಿಸಿ ಮಾಡಬೇಡಿ. ಮಲಗುವ ಕೊಠಡಿಯಲ್ಲಿ ದಿನವೂ ಹಚ್ಚಬೇಡಿ. ವಾರಕ್ಕೆ ಮೂರು ಬಾರಿ ಸಾಕು. ಮಕ್ಕಳ ಹತ್ತಿರ ಸಾಕಷ್ಟು ಸುರಕ್ಷತೆ ಇಡಿ. ಹಚ್ಚಲು ಉತ್ತಮ ಸಮಯ ಮತ್ತು ದಿಕ್ಕು ಬೆಳಗ್ಗೆ ಸೂರ್ಯೋದಯದ ನಂತರ ಮತ್ತು ಸಂಜೆ ಸೂರ್ಯಾಸ್ತದ ನಂತರ. ನಾರ್ತ್ ಈಸ್ಟ್, ಈಶಾನ್ಯ ಅಥವಾ ಪೂರ್ವ ದಿಕ್ಕು ಅತ್ಯುತ್ತಮ.
ಮನೆಯ ಮುಖ್ಯ ದ್ವಾರದ ಬಳಿ ಎರಡು ನಿಮಿಷ ಇಟ್ಟರೆ ಋಣಾತ್ಮಕತೆ ದೂರ ಹೋಗುತ್ತದೆ. ವಾರಕ್ಕೆ ಕನಿಷ್ಠ ಮಂಗಳವಾರ, ಶುಕ್ರವಾರ, ಶನಿವಾರ ಹಚ್ಚಿದರೆ ಪರಿಣಾಮ ಹೆಚ್ಚು. ಸ್ನೇಹಿತರೆ, ದೀಪದ ಜ್ವಾಲೆ ಬೆಳಕು ಮಾತ್ರವಲ್ಲ, ಅದು ಜೀವನದ ದಿಕ್ಕು, ಜ್ಞಾನದ ಜ್ಯೋತಿ. ಆ ಜ್ವಾಲೆಗೆ ಕರ್ಪೂರ ಸೇರಿದಾಗ ಅದು ಆಧ್ಯಾತ್ಮಿಕ ಪ್ರಾಣಶಕ್ತಿಯ ದಿವ್ಯ ಕಿರಣ ಆಗುತ್ತದೆ. ಕರ್ಪೂರದ ದೀಪ ಹೇಳುತ್ತೆ, ನಿನ್ನೊಳಗಿನ ಕತ್ತಲೆಯನ್ನು ನೀನೇ ಕರಗಿಸು, ಹಳೆಯ ನೆಗೆಟಿವಿಟಿಯನ್ನು ಬಿಟ್ಟು ಬಿಡು, ಹೊಸ ಆಶೀರ್ವಾದಕ್ಕೆ ಮನೆ ಬಾಗಿಲು ತೆಗೆ. ನೀವು ಇಂದು ತಿಳಿದುಕೊಂಡಿರುವುದು ಕೇವಲ ಪೂಜಾ ವಿಧಾನವಲ್ಲ, ಇದು ಜೀವನ ಬದಲಿಸಬಹುದಾದ ಆಧ್ಯಾತ್ಮಿಕ ಶಕ್ತಿಯ ಅಭ್ಯಾಸ. ಇನ್ನು ಮುಂದೆ ದೀಪ ಹಚ್ಚುವಾಗ ಈ ಒಂದು ಸಂಕಲ್ಪ ಮಂತ್ರ ಹೇಳಿ. ಈ ದೀಪದ ಜ್ಯೋತಿಯಲ್ಲಿ ನನ್ನ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕರಗಲಿ, ಶಾಂತಿ, ಐಶ್ವರ್ಯ ಮತ್ತು ಲಕ್ಷ್ಮೀ ತತ್ವ ಪ್ರವೇಶಿಸಲಿ. ಮೂರು ದಿನ, ಹೌದು, ಕೇವಲ ಮೂರು ದಿನ ಇದನ್ನು ಅನುಸರಿಸಿ ನೋಡಿ. ಮನೆಯಲ್ಲಿ ಏನೋ ಹಗುರ ವಾತಾವರಣ, ಒಂದು ಫ್ರೆಶ್ ಎನರ್ಜಿ, ಅನಾವಶ್ಯಕ ಜಗಳ ಕಡಿಮೆಯಾಗುವುದು ಮತ್ತು ಅಡ್ಡಾದಿಡ್ಡಿ ಹಣದ ಬ್ಲಾಕ್ ನಿಧಾನವಾಗಿ ಕಡಿಮೆ ಆಗುವುದನ್ನು ಅನುಭವಿಸುತ್ತೀರಿ. ಈ ದೈವಿಕ ಜ್ಞಾನ ನಿಮಗೆ ಉಪಯುಕ್ತವಾಯಿತೆ? ಇಂತಹ ಪವಿತ್ರ ಜೀವನಕ್ಕೆ ಅನುಭವವಾಗುವ ಜ್ಞಾನವನ್ನು ಇನ್ನೂ ಹೆಚ್ಚು ಜನರಿಗೆ ತಲುಪಲಿ. ಈ ವಿಡಿಯೋವನ್ನು ಒಬ್ಬರಿಗಾದರೂ ಶೇರ್ ಮಾಡಿ, ಅವರ ಮನೆಗೂ ಬೆಳಕು ಹರಿದಂತಾಗಲಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಕರ್ಪೂರ ಮತ್ತು ಲವಂಗ ದೀಪದ ಭಯಾನಕ ಮತ್ತು ದಿವ್ಯ ರಹಸ್ಯಗಳು ತರುತ್ತೇನೆ. ಕಾಯುತ್ತಿರಿ. ಶುಭವಾಗಲಿ. ನಮಸ್ಕಾರ.